ವೇ ಆಫ್ ನರೇಷನ್ ಇದ್ದಾಗ ನಮ್ಗೆ ಖುಷಿ ಇಷ್ಟ ಆಗಿದ್ರಿಂದನೇ ಇವತ್ತು ಇಲ್ಲಿವರೆಗೂ ಬಂದು ಆ ಎಕರೆ ಪ್ರಮೋಷನ್ ಕೂತಿರೋದು. ಇಲ್ಲ ಆಗಿದ್ರೆ ಸಾಧ್ಯ ಆಗ್ತಾ ಇಲ್ಲ. ಜೊತೆಗೆ ಅವ್ರು ಮಾಡಿದಂಥ ಒಂದು ಸ್ಕ್ರಿಪ್ಟ್ ಆಗಿರ್ಬೋದು, ಅದನ್ನ ಹೇಳೋ ರೀತಿ ಆಗಿರ್ಬೋದು, ಜನಕ್ಕೆ ತಲುಪಿಸೋ ರೀತಿ ಮಾಡ್ಕೊಂಡಿದ್ದ ಯೋಚನೆಗಳಾಗಿರ್ಬೋದು, ತುಂಬ ಇಷ್ಟ ಆಗಿದೆ.
ಮ್ಯಾಮ್, ಡೈರೆಕ್ಟರ್ ಬಗ್ಗೆ ಏನು ಹೇಳ್ತೀರಾ?
ಅದೇ ಈಗ ಧನ್ವೀರ್ ಅವ್ರು ಹೇಳ್ದಾಗ ಏನಂದ್ರೆ, ಸ್ಕ್ರಿಪ್ಟ್ ಬಂದು ನನಗೆ ಹೇಳ್ದಾಗ ಫಸ್ಟ್
ನೀವು ನೆಕ್ಸ್ಟ್ ನನಗೆ ಕ್ವೆಶನ್ ಫಸ್ಟ್ ಕೇಳಿ ಆಯ್ತಾ, ಆಮೇಲೆ ಅವ್ರಿಗೆ ಮ್ಯಾಮ್ ನೆಕ್ಸ್ಟ್ ಅಂತ ಹೇಳಿ ಆಯ್ತಾ ನೀವು.
ಅದ್ರಲ್ಲಿ ಅರ್ಥ ಮಾಡ್ಕೊಳ್ಳಿ, ನಾವ್ ಹೇಳೋದ್ಮೇಲೆ ಬರೋದು ಅಂತ.
ಅಲ್ಲ, ಏನ್ ಹೇಳಕ್ಕಾಗುತ್ತೆ ಡೈರೆಕ್ಟರ್ ಬಗ್ಗೆ?
ಓಕೆ.
ಸೇಮ್ ಅಲ್ಲ ಹೇಳಕ್ಕಾಗುತ್ತೆ ಅಂದ್ರೆ ತುಂಬಾ ಪ್ಯಾಷನೇಟ್ ಡೈರೆಕ್ಟರ್ ಅವರು. ಅಂಡ್ ಇಬ್ರು ಕತೆ ಇಷ್ಟಪಟ್ಟು ನಾವು ಸಿನಿಮಾ ಮಾಡಿರೋದಲ್ಲ, ಸೊ ಅದನ್ನೇ ಹೇಳಕ್ಕೆ ಹೇಳ್ಬೇಕು. ಅವ್ರದ್ದು ಫಸ್ಟ್ ಶಾರ್ಟ್ ಮೂವಿ ನೋಡಿದ್ದು ಬೆಲ್ಲ.
ಬೆಲ್ ಅಂತ ಸಿನಿಮಾ ನೋಡಿದ್ರು.
ಮತ್ತೆ ಇನ್ನೊಂದು ಬೇರೆ ಹೇಳಕ್ಕಾಗತ್ತಾ?
ಅದು ನೋಡಿ ಅದನ್ನ ನೋಡಿನೇ ಅವ್ರು ಕೇಪಬಲ್ ಇದ್ದಾರೆ ಅಂತ ಗೊತ್ತಾಯ್ತು. ಸೊ ಯಾ, ಅದನ್ನ ಒಪ್ಕೊಂಡು
ಏ
ನಂಗೆ ಬರಲ್ಲ, ಇವರೇ ಅದನ್ನ.
ಜೊತೆಗೆ ಪ್ರೊಡಕ್ಷನ್ ಜೊತೆಗೆ ಪ್ರೊಡಕ್ಷನ್ ಹೌಸು ಮ್ಯಾಟರ್ ಆಗುತ್ತೆ. Because cinema start ಆಗಿ ನಿಂತೋಗ್ಬಿಟ್ರೆ ಅದು ಇದಾಗುತ್ತಲ್ವಾ, ಸೊ ಅದನ್ನು ನೋಡ್ಕೊಬೇಕಾಗತ್ತೆ. ಸೊ ಯಾ, ನನ್ನ ಕೆರಿಯರಲ್ಲಿ ಚೆನ್ನಾಗಿ ಮಾಡಿದೆ.
ಅಲ್ಲ, ಆ್ಯಕ್ಚುಲಿ ಇದು ನನ್ನ ಕ್ವಶನ್ ಇಬ್ರಿಗೂ. ಬೆಳಗಿಂದ ಒಂದು ನಾಲ್ಕೈದು ಇಂಟರ್ವ್ಯೂ ಕೊಟ್ರಾ ಇವತ್ತು?
ಯಾರು
ಅಲ್ಲ, ಇವ್ರೆಂತ ಹೊಸ ಹೇಳ್ತಾ ಇದಾರೆ ಅಂತ ಏನಿಲ್ಲ.
ಏಳನೇ ಏಳನೇ ಇಂಟರ್ವ್ಯೂ ಯಾರು?
ಇವ್ ನೀವು ಎಂತ ಹೊಸ ಹೊಸ ಹೇಳ್ತಾ ಇದ್ದೀರಾ, ಸೇಮ್ ಅದೇ ಹೇಳ್ತಾ ಇದ್ರು ಅವರು.
ಹಾ, ಕೇಳ್ಬಿಡಿ ಬೇಕಾದ್ರೆ, ನಿಂತು ನೋಡಿ ಏಳು ಇಂಟರ್ವ್ಯೂ
ಮತ್ತೆ
ಅಲ್ಲ ಮ್ಯಾಮ್, ಎಷ್ಟು ಪ್ರತಿ ಒಂದು ವರ್ಡನ್ನು ಸರ್ ಹಂಗೆ ನೆನ್ಪಿಟ್ಕೊಂಡು ಹೇಳಿದಾರಲ್ಲ, ಅಂದ್ರೆ ನೀವು ಎಲ್ರಿಗೂ ಇದೇ ಆನ್ಸರ್
ಗೊತ್ತು ನಮ್ಗೆ. ಹ್ಮ್ ಹಾ
ನೀವು ಇಂಟರ್ವ್ಯೂಸ್ ಚೆಕ್ ನೀವು ಇಂಟರ್ವ್ಯೂಸ್
ಮಾಡಿದ್ದೀರಾ ಅಂತ ಅಲ್ವಾ?
ಇಂಟರ್ವ್ಯೂ ಚೆಕ್ ಮಾಡಿ ಗೊತ್ತಾಗ್ತದೆ ನಿಮ್ಗೆ.
ಚೆಕ್ ಮಾಡಿ.
ಸರ್, ಏನ್ ಸರ್ ಪಾಪ ಸರ್.
ಪಾಪ ಈ ಹುಡುಗರು ಇಲ್ಲಿ ಕೂತ್ ನಿಮ್ಮೂರೇ ಕೂತೆಲ್ಲ ಕೇಳಿ ಎಷ್ಟು ಓದ್ ಇಂಟರ್ವ್ಯೂಲಿ ಇದೇ ಮಾತು ಹೇಳಿದ್ರು ಅಂತ.
ಇವಾಗ ನೀವು ನೀವು ಕ್ವೆಶನ್ ಎಲ್ಲ ಇಂಟರ್ವ್ಯೂಲು ಮಾಸ್ ಸಿನಿಮಾ ಅಂದ್ರೆ ಹೀರೋಯಿನ್ಸಿಗೆ ಸ್ಪೇಸ್ ಇಲ್ಲ, ಮಾಸ್ ಸಿನಿಮಾ ಅಂದ್ರೆ ಹೀರೋಯಿನಿಗೆ ಸ್ಪೇಸ್ ಇಲ್ಲ. ಒಂದ್ ಕಡೆ ನಾನು ಹೀರೋಯಿನಿಗೆ ಸ್ಪೇ ಅಲ್ಲ, ಇರಿ ಒಂದ್ ನಿಮಿಷ ಇರಿ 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 ಒಂದ್ ಸಿನಿಮಾಲಿ ನಾನು ಇಲ್ಲ ಇಲ್ಲ ಸ್ಪೇಸ್ ಇದೆ, ಒಂದ್ ಸಿನಿಮಾ ಇಲ್ಲ ಇಲ್ಲ ಇದ್ರಲ್ಲಿ ಸ್ಪೇಸ್ ಹಂಗೆ ಹೇಳಕ್ಕಾಗ, ಒಂದೇ ಹೇಳಕ್ಕಾಗ ಸ್ಪೇಸ್ ಇದೆ ಸಿನಿಮಾಲಿ ಪರ್ಫಾರ್ಮೆನ್ಸಿಗೆ ನಂಗೆ
ಇಲ್ಲ, ನನ್ನ ಸಿನಿಮಾ ಇದೆ, ಯಾರು ಹೇಳಿದ್ರು? ಇಲ್ಲ, ನಾನು ಆ ಥರ ಕ್ಯಾರೆಕ್ಟರ್ ಒಪ್ಕೊಳ್ಳಲ್ಲ, ನಾನು ಮರ ಸುತ್ತ ಕ್ಯಾರೆಕ್ಟರ್ಗಳು ಒಪ್ಕೊಳ್ಳಲ್ಲ, ನಾನು ಸಿನಿಮಾ ಮಾಡ್ತೀನಿ. ಆಯ್ತು, ನೀವೀಗ ಮರ ಸುತ್ತ ಅನ್ನೋ ವರ್ಡ್ನ ಎಲ್ಲಿಂದ ಕಾಪಿ ಮಾಡಿದ್ರೆ ಸತ್ಯ ಹೇಳಿ.
ಅದೇ ಎಷ್ಟು ಸರಿ ಹೇಳಿದ್ರಿ ಇವಾಗ?
ಇರಿ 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 ಹೇಳಿ, ಸತ್ಯ ಹೇಳಿ.
ಅದೇ ಬೆಳೆ.
ಮರ ಸುತ್ತ ಅನ್ನೋ ವರ್ಡ್ ಎಲ್ಲಿಂದ ಕಾಪಿ ಮಾಡಿದ್ರು?
It's a common Kannada word generally ಇಂಡಸ್ಟ್ರಿಲಿ ನಾವು ಯೂಸ್ ಮಾಡ್ತೀವಿ.
ಎಲ್ಲಿಂದ ಕಾಪಿ ಮಾಡಿದ್ದು? ಕಾಪಿ ಮಾಡಿದ್ದು ಎಲ್ಲಿಂದ ಅಷ್ಟೇ ಬೇಕಾಗಿರೋದು.
ಕಾಪಿ ಅಲ್ಲ, it's common Kannada word.
copy ಮಾಡಿದ್ದು ಎಲ್ಲಿಂದ? ಕಾಪಿ ಮಾಡಿದ್ದು ಎಲ್ಲಿಂದ? ಸತ್ಯ ಒಪ್ಕೊಳ್ಳಿ.
ಈಗ ನಮ್ ನೀವು ಮೈಥಾಲಜಿ ಅನ್ನೋದನ್ನ ಕಾಪಿ ಮಾಡಿ,
ಬೇಡ ಬೇಡ ಬೇಡ, ಸತ್ಯ ಒಪ್ಕೊಳಕ್ ರೆಡಿ ಇಲ್ಲ.
ಇದು it's normal Kannada word ತಾನೆ ಅದ್ರ ಬಗ್ಗೆ.
ಮುಕ್ಕಾಲ್ ಭಾಗ ಆಂಕರ್ಗಳು ಕ್ವಶನ್ ಕೇಳ್ತಾರೆ ನೋಡಿ, ಅದರಿಂದ ಪದಗಳನ್ನ ಎತ್ಕೊಂಡ್ಬಿಡೋದು, ಇವ್ರು ಅದನ್ನ ನೆಕ್ಸ್ಟ್ ಆನ್ಸರ್ ಮಾಡೋದು.
ಹಂಗಂದ್ರೆ ನನ್ನ
ಬೆಳಗ್ಗೆಯಿಂದ ಹಿಂಗೆ ನಡೀತಾ ಇರೋದು, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಮರ ಸುತ್ತದಂತೆ ಅದನ್ನ ಪಾಪ ಆಪೋಸಿಟ್ ಆಂಕರ್ ಕೇಳಿದ್ರು, ಇಲ್ಲ ನೀವು ಕಂಪ್ಲೀಟ್ ಸಿನಿಮಾ ಥ್ರೂ ಔಟ್ ಇರ್ತೀರಾ ಅಥವಾ ಬೇರೆ ತರ ಮರ ಸುತ್ತ ಕ್ಯಾರೆಕ್ಟರ್?
ಇವ್ರ ಪ್ರಕಾರ
ಈ ಮರ ಸುತ್ತ ಅಂತ ನಡ್ಕೊಂಡ್ಬಿಟ್ಟವ್ರು ಈಗ ಇವರೇ ಹೇಳ್ತಾರೆ ಈಗ ಅದು.
ಸರಿ
ಇವ್ರ ಪ್ರಕಾರ ಅಂತ ನಂಗೆ ತಲೆ ಇಲ್ಲ, ಇಷ್ಟು ದಿನ ನಾನು ಯಾವ ಸಿನಿಮಾ ಪ್ರಮೋಟ್ ಮಾಡಿಲ್ಲ ಅಂತ.
ನಾ ಹಂಗೆ ಹೇಳಿಲ್ಲ,
ಸರಿ ಮ್ಯಾಮ್.
ಮತ್ತೆ ಮಾಡಿದ್ರು
ಮ್ಯಾಮ್ ಅಲ್ಲ ಇವಾಗ
ಪಾಪ ಅವ್ರುಗಳು ಅಬ್ಸರ್ವ್ ಮಾಡಿಲ್ಲ ಇದನ್ನ. ಎಲ್ಲ ಸಿನಿಮಾದವರು ನಾವು ಅಬ್ಸರ್ವ್ ಮಾಡ್ತಾ ಇದೀವಿ ಅಷ್ಟೇ.
ಅಲ್ಲ ಮ್ಯಾಮ್, ಇವಾಗ ಸರ್ ಅಷ್ಟು ಅಬ್ಸರ್ವ್ ಮಾಡಿ ಹೇಳ್ತಾ ಇದ್ದಾರಲ್ವಾ, ಸೊ ಇವಾಗ ನಾನು ಕೇಳೋ ಕ್ವಶನ್ಗೆ ಅವ್ರಾಗಿದ್ರೆ ಯಾವ ಥರ ಆನ್ಸರ್ ಮಾಡ್ತಿದ್ರು?
ಇಲ್ಲ
ಇವಾಗ ನಾನು ಆಲ್ರೆಡಿ ಕೇಳಿರೋ ಕ್ವಶನೇ ಕೇಳ್ತೀನಿ, ಸೊ ನೀವು ಅಬ್ಸರ್ವ್ ಮಾಡಿರ್ತೀರಲ್ವಾ ಇದುವರೆಗೂ, ಸೊ ಅವ್ರು ಏನು ಆನ್ಸರ್ ಮಾಡ್ತಾರೆ ಅನ್ನೋದನ್ನ
ಹ್ಮ್
ನಾನು ಮಾಡೋದ್ನಲ್ಲ, ಡೈರೆಕ್ಟರ್ ಬಗ್ಗೆ ಹೇಳಿದ್ನಲ್ಲ.
ನೀವು ಅಲ್ಲ ಸರ್, ಅವ್ರೇನು ಆನ್ಸರ್ ಮಾಡ್ತಾರೆ? ನೀವು ಹೇಳಿ, ನೀವಾಗಿದ್ರೆ ಯಾವ ಥರ ಹೇಳ್ತಿದ್ರಿ ಅನ್ನೋದನ್ನ ಅವ್ರು ಯಾವ ಥರ ಹೇಳ್ತಾರೆ?
ಅದನ್ನೇ ನಾನು ಹೇಳ್ಬಿಟ್ನಲ್ಲ ಮೇಡಮ್, ಬೇರೆ ಕ್ವಶನ್ ಕೇಳಿ ಯಾವಾಗ ಹೇಳಿ ನೋಡೋಣ.
ಹ್ಮ್ ಕೇಳಿ ನೋಡೋಣ.
ಹಾಂ
ಓಕೆ, ಇವಾಗ ನಾನು ಒಂದು ಇವಾಗ ಇನ್ ಕೇಸ್ ಸರ್ ನಿಮಗೇನೆ ಫಸ್ಟ್, ಆಮೇಲೆ ಮೇಡಮ್ ಕೇಳ್ಬಿಡೋಣ. ನೀವು ಇನ್ನೂ ಹೇಗಿದ್ರು ಮದುವೆ ಆಗಿಲ್ಲ, ಬ್ಯಾಚುಲರ್ ಅಲ್ವಾ?
ಹ್ಞೂ
ಸೊ ಇವಾಗ ಸ
ಇಲ್ಲ ಮೇಡಮ್, ನಮ್ಗೆ ಅದರೆಲ್ಲ ಇಂಟ್ರೆಸ್ಟ್ ಇಲ್ಲ ಮೇಡಮ್. ನಮಗೆ ಅಂದ್ರೆ ನಮ್ ಗುರಿ ಗುರಿ ಡಿಫ್ರೆಂಟ್ ಇದು ಇದೆ ಮತ್ತೆ ನಾನು ಫ್ಯಾನ್ ಪ್ಲೀಸ್ ಅದೆಲ್ಲ
ಅದು ಫ್ಯಾಕ್ಟ್, ಅದು ಫ್ಯಾಕ್ಟ್ ಹೇಳ್ತೀನಿ. ಇದನ್ನ ಯಾರೋ ಹೇಳ್ಕೊಟ್ಟಿಲ್ಲ ಅಥವಾ ಹೇಳಿರೋದು ಕಾಪಿ ಮಾಡಿಲ್ಲ ಮೇಡಮ್ ನಾನು. ಇದು ನಂದು, ನಾನು ಇರೋದನ್ನ ಹೇಳಿರೋದು.
ಅಲ್ಲ
ಇದೆ ಅಲ್ಲ ಆಗೋದು, ಸೇಮ್ ಥಿಂಗ್ ಹೇಳಕ್ಕಾಗೋದು ಒಂದು ಒಂದು
ಇದು ನಂದು, ನಾನು ಇರೋದನ್ನ ಹೇಳಿರೋದು.
ಅಂದ್ರೆ ಅವರು ಸರಿ ಸರೇ ಹೇಳ್ತಾ ಇಲ್ಲ, ಆಕ್ಚುಲಿ ನಿಮ್ಗೆ ಹೇಳಕ್ಕೆ ಬಿಡ್ಲಿಲ್ಲ ಅವರು.
ಅಷ್ಟೇ, ಅದೇ ಅವ್ರು ಹೇಳೋದು. ನನ್ ನಂಗೆ ಇಲ್ಲ ಮೇಡಮ್, ನನ್ಗೆ ಇಂಟ್ರೆಸ್ಟ್ ಇಲ್ಲ ಮೇಡಮ್, ನಾನು ಬೆಳೆದಿದ್ದೆ ಬೇರೆ ಥರ, ಸೊ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ ಮೇಡಮ್. ನಮ್ಮ ಕರಿಯರ್
ಬೆಳ್ದಿದೆ ಬೇರೆ ಥರ ಅಂತ ನಾನು ಯಾವತ್ತು ಹೇಳಿಲ್ಲ ಅಮ್ಮ ತಾಯಿ. ಏನೇನು ಹೇಳ್ಬಿಟ್ಟ ಆಮೇಲೆ ಏನು ಹೇಳ್ಬಿಟ್ಟಿರಾ?
ಹುಡುಗರ ಜೊತೆ ಹುಡುಗರ ಜೊತೆ ಸೊ ಅದೆಲ್ಲ ಇಂಟ್ರೆಸ್ಟ್ ಬಂದಿಲ್ಲ. ನಾನು ನನ್ನ ಕೆಲಸ, ಹಾಗಾಗಿ ಅದ್ರ ಮೇಲೆಲ್ಲ ಇವಾಗಲೂ ಇಂಟ್ರೆಸ್ಟ್ ಇಲ್ಲ ನನಗೆ.
ಅಷ್ಟೇ ಸರಿ
ಕೆಲಸ ಕೆಲಸ ಇಂಪಾರ್ಟೆಂಟ್.
ಸಿನಿಮಾ ನೋಡ್ತೀವಿ, ಕೆರಿಯರ್ ನೋಡ್ತೀವಿ ಫಸ್ಟ್, ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಇದನ್ನ ನಾನು ನೀವು ಹೇಳ್ಕೊಟ್ಟಂಗೆ ಹೇಳೋದನ್ನ ಅಥವಾ ಏನೋ ನನ್ನ ಸ್ವಂತ ನಾನೇ ನಾನು
ಅಲ್ವಾ? ಸರ್
ನಾನು
ಮಾತಾಡ್ತಿರೋದು. ಆಪೋಸಿಟ್ ಪರ್ಸನ್ ಪರ್ಸನ್ ಕುತ್ಕೊಂಡು ಅದನ್ನ ಹೇಳಿ ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡಿ ಹೇಳ್ತಾರಲ್ಲ,
ಈ ಕನ್ನಡ ಕನ್ನಡ ವರ್ಡ್ಸೇ ಯೂಸ್ ಮಾಡೋಕ್ಕಾಗುತ್ತೆ ಅಂತ ಬೇರೆ ಪದ ಎಲ್ಲ ಯೂಸ್ ಮಾಡೋಕ್ಕೆ ಸ್ವಂತ
ನಿಮ್ಮ ಸ್ವಂತ ನಿಮ್ಮ ಸ್ವಂತ ಯೂಸ್ ಮಾಡಿ. ಆಂಕರ್ ಹೇಳಿದ್ನೆ ನೆಕ್ಸ್ಟ್ ಆಂಕರ್ಗೆ ಬಂದ್ಬಿಟ್ಟು ಅದನ್ನೇ ಹೇಳಿದ್ರೆ
ಸರ್ ಇವಾಗ ಒಂದು ಹುಡುಗಿಗೆ ನೀವು ಇಂಪ್ರೆಸ್ ಮಾಡಬೇಕು ಅಂದರೆ ಫೈವ್ ಟಿಪ್ಸ್ ಹುಡುಗಿಗೆ.
ಯಾರಿಗೆ? ಹಾಂ
ಗೊತ್ತು ಗೊತ್ತಾಯ್ತು ನಿಮ್ಮ ಮಾತಲ್ಲೇ ಸ್ವಲ್ಪ ಅದರಿಂದ ದೂರ ಅಂತ, ಆದರೂ ನಮಗೋಸ್ಕರ ಒಂದು ಹುಡುಗಿಗೆ, ಸಂಜನಾ ಮ್ಯಾಮ್ ಪಕ್ಕದಲ್ಲೇ ಇದ್ದಾರೆ, ನಿಮ್ಗೆ ಇಷ್ಟ ಆಗಿರೋ ಹುಡುಗಿ ನಿಮ್ಮ ಪಕ್ಕದಲ್ಲೇ ಕೂತಿರ್ಬೇಕಾದ್ರೆ ಸೊ ಅವ್ರಿಗೆ ಇಂಪ್ರೆಸ್ ಮಾಡಬೇಕು ನೀವು ಇವಾಗ ಒಂದು
ಹ್ಞೂ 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 ಹ್ಞೂ
ಹೆಂಗ್ ಮಾಡ್ತಾರೆ ಅಂತ
ಐದು ವಿಷಯದಲ್ಲಿ ಇಂಪ್ರೆಸ್ ಮಾಡಿ.
ಐದು ವಿಷಯದಲ್ಲಿ ಇಂಪ್ರೆಸ್ ಮಾಡೋಕ್ಕ?
ಏನಾದರೂ ಒಂದು ಹೇಳಿ, ಐದು ಪಾಯಿಂಟ್ಸ್.
ಹಾಂ ಸರಿ, ನಾನು ಹೇಗೆ ಇವಾಗ ಕ್ಯಾರೆಕ್ಟಿಂದ ಕ್ಯಾರೆಕ್ಟರಿಂದ ಈಚೆ ಬರಬೇಕು, ಆಗಲ್ಲ ಈಗ. ನೆಕ್ಸ್ಟ್ ಕ್ವಶನ್ ಕೇಳಿ, ನೆಕ್ಸ್ಟ್ ಕ್ವಶನ್ ಕೇಳಿ, ಬೇಡ.
ಸರ್ ಬನ್ನಿ ಸರ್, ಬನ್ನಿ, ಬರ್ಬೇಕು ನೀವು ಇವಾಗ. ಇಲ್ಲ ಇಲ್ಲ
ಈಗ ಕಾಪ್ ಕ್ಯಾರೆಕ್ಟರ್ ಆಗಿರೋದ್ರಿಂದ ಅದರಲ್ಲಿ ಇದೀವಿ.
ಇಲ್ಲ ಸರ್, ಇದೆಲ್ಲ ನಮ್ಮ ರಿಕ್ವೆಸ್ಟ್ ಅಂತ ಸರ್.
ಇಲ್ಲ,
ಏನು ಹಯಗ್ರೀವ ಅವ್ರಿಗೆ ವೈಫ್ ಇಲ್ವಾ?
ನೆಕ್ಸ್ಟ್ ನೆಕ್ಸ್ಟ್ ನೋಡೋಣ.
ಆ ಅಲ್ವಾ
ಯಾರಿಗೆ
ಹಯಗ್ರೀವ ಅವ್ರಿಗೆ ಮತ್ತೆ
ಅಲ್ವಾ? ಇವಾಗ ಸಿನಿಮಾದಲ್ಲೇ ಆದ್ರೂ ಕೂಡ ಹೇಗೆ ಇಂಪ್ರೆಸ್ ಮಾಡ್ತೀರಾ? ಹೆಂಡ್ತಿಗೆ ಇಂಪ್ರೆಸ್, ಪಕ್ಕದಲ್ಲೇ ಕೂತಿದ್ದಾರೆ
ಈ ಹೆಂಡ್ತಿಗೆ ಇಂಪ್ರೆಸ್, ಸಿನಿಮಾದಲ್ಲಿ ಇಂಪ್ರೆಸ್ ಮಾಡೋದು ನೀವು ನೋಡ್ಬಿಟ್ರೆ ದಯವಿಟ್ಟು ಇಲ್ಲೇ ಬೇಡ ಸರ್, ಇದು ಹಾಕೋದೇ ಬೇಡ ನೀವೇ ಹೇಳ್ತೀರಾ ಸಿನಿಮಾದಲ್ಲಿ, ಅದಕ್ಕೆ ಬೇಡ ಬಿಡಿ.
ಅಂದ್ರೆ ಹುಡ್ಗಿರ್ ಆಸೆ ಇರುತ್ತೆ ಸರ್ ಆಡಿಯನ್ಸ್ಗೆ, ಓಕೆ ಧನ್ವೀರ್ ಅವ್ರು ಯಾವ ತರ ಹುಡ್ಗಿರ್ಗೆ.
ನೋಡ್ಲಿ ಬಿಡಿ ಮೇಡಮ್, ಇಪ್ಪತ್ತೇಳನೇ ತಾರೀಕು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿ.
ಅಲ್ಲ ಸರ್, ಅಂದ್ರೆ ಸಿನಿಮಾದಲ್ಲ ಸರ್ ನಾ ಕೇಳ್ತಿರೋದು, ಜನರಲ್ ಆಗಿ ಹುಡ್ಗಿರ್ಗೆ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವಾ
ನೀವೇನು ಇವೆಲ್ಲ ಇಲ್ಲೇ ತೋರಿಸ್ಬಿಟ್ರೆ ಮತ್ತೆ ಜನರಲ್ ಆಗೇನೆ ಆಯ್ತು, ಜನರಲ್ ಆಗೇನೆ ಹುಡುಗಿರ್ ಕ್ಯೂರಿಯಾಸಿಟಿ ಇರುತ್ತಲ್ವಾ ನೀವು ಹೇಳ್ದಂಗೆ. ಸೊ ಅದನ್ನ ಸಿನಿಮಾದಲ್ಲಿ ನೋಡಿ ಯಾವ ಥರ ಮಾಡ್ತಾರೆ ಧನ್ವೀರು ಅಂತ.
ಸರ್? ಇದು ಇದು ಯಾವ ಥರ ನ್ಯಾಯ ಸರ್ ಇದು?
ನ್ಯಾಯನೇ ಮೇಡಮ್ ನಾವು ಹೇಳ್ತಿರೋದು.
ಇವಾಗ ಓಕೆ, ನಾನು ಒಂದು ಹುಡುಗಿಯಾಗಿ ಸರ್ ಇವಾಗ
ನೋಡಿ, ನಾ ಅಟ್ಲೀಸ್ಟ್ ಏನಾದ್ರು ಬೈ ಚಾನ್ಸ್, ನಾನು ಒಪ್ಕೋತಾ ಇಲ್ಲ, ಬೈ ಚಾನ್ಸ್ ಕಾಪಿ ಮಾಡಿದ್ರು
ಯಾಕೆ ಅದನ್ನ ಹೇಳಿದ್ವಿ ಈಗ ಒಪ್ಕೋತಾ ಇಲ್ಲ ಅಂತ ಏನು ಕೇಳಿದ್ರಿ? ನಾವೇನು ಮಾತಾಡೋದ್ವಾ?
ಅಲ್ಲ, ಕಾಪಿ ಮಾಡಿದ್ರು ನಿಜ ಹೇಳ್ತೀನಿ, ಇವ್ರ ಥರ ಸುಮ್ಮನೆ ಏನಾರೋ ಹೇಳೋದಿಲ್ಲ.
ಕರೆಕ್ಟಾಗಿ ಹೇಳಿದ್ರಿ. ಹ್ಮ್ ಇಲ್ಲ,
ನಿಜ ಹೇಳ್ತೀರಾ?
ನಾನು ನಿಜ ಹೇಳ್ತೀನಿ ಅಂದ್ರೆ
ಕರೆಕ್ಟಾಗಿ ಹೇಳಿದ್ರಿ ನೀವು.
ನಿಜವಾಗ್ಲು ನಿಜವಾಗ್ಲು ನಿಜ ಹೇಳ್ತೀರಾ?
ಹೌದು. ನೋಡಿ, ಏನು ಕ್ವೆಶನ್ ಒಪ್ಕೊಂಡು ಕರೆಕ್ಟಾಗಿ ಆನ್ಸರ್ ಮಾಡ್ತೀನಿ.
ಹೌದು ಸರ್, ಅವ್ರು ಕರೆಕ್ಟಾಗಿ ಹೇಳಿದ್ರು.
ನಿಮ್ ತಾಯಿ ಮೇಲೆ ಆಣೆ ಮಾಡಿ ನಿಜ ಹೇಳ್ತಾರೆ ಅವಾಗಿಂದ. ಮಾಡಿ ನೋಡೋಣ, ಮಾಡಿ ನೋಡೋಣ, ಅವಾಗಿಂದನೂ ನಿಜ ಹೇಳ್ತಾರೆ ಅಂತ ಆಣೆ ಮಾಡಿ, ಮಾಡಿ ಆಣೆ ಮಾಡಿ.
ಎಲ್ಲ ನಿಜನೇ ಹೇಳಿ, ಎಲ್ಲ ಎಲ್ಲ ನಿಜನೇ ಹೇಳಿದೀನಿ ಅನ್ಸುತ್ತೆ.
ಹಾ, ಅರ್ಥ ಇದೆ ಸುಳ್ಳು ಹೇಳ್ತಾರೆ ಅವಾಗಿಂದ ಕುತ್ಕೊಂಡು ಅಂತ.
ಈ ಅಲ್ಲ ಸರ್, ಯಾಕೆ ಸರ್ ಇಷ್ಟು ದೂರ ನಿಮಗೆ ಲವ್ ಅಂದ್ರೆ? ಇಶ್ ಯಾಕೆ ಭಯನೋ ಅಥವಾ ಹೆಂಗೆ?
ಅಂದ್ರೆ ಸದ್ಯಕ್ಕಿಲ್ಲ ಮೇಡಮ್, ಕೆರಿಯರ್ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾ ಅಷ್ಟೇ.
ಇವಾಗ ಓಕೆ, ಇವಾಗ ಡೈರೆಕ್ಟ್ರೇ ಬಂದು ಓಕೆ ಒಂದು ಒಂದು ಇವಾಗ ಹೀರೋ ಅನ್ನೋದನ್ನ ಸೈಡ್ ಇಟ್ಬಿಟ್ಟು ಒಂದು ಆಡಿಷನ್ಗೆ ಹೋಗಿರೋ ಥರ ಅಂತ ತಗೊಳ್ಳೋಣ, ಓಕೆನಾ?
ಅದಕ್ಕೇನೆ ಅದು. ಹ್ಞೂ ಹ್ಞೂ
ಆ ರೂಟಲ್ಲಿ ಬರೋಣ ನಾನು.
ಯಾವುದಕ್ಕೆ? ಯಾವ ಆಡಿಷನ್ಗೆ?
ಇವಾಗ ನೀವೇ ಒಂದು ಆಡಿಷನ್ ತಗೊಳ್ತಾ ಇದ್ದೀರ ಅಂದಾಗ ಡೈರೆಕ್ಟರ್ ಕೇಳ್ತಾರೆ, ಓಕೆ ಅಪ್ಪ ನಿನ್ಗೊಂದು ಲವರ್ ಬಾಯ್ ಕ್ಯಾರೆಕ್ಟರ್ ಕೊಡ್ತೀವಿ, ಹುಡುಗಿಗೆ ಇಂಪ್ರೆಸ್ ಮಾಡಬೇಕು.
ಹ್ಞೂ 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 ಹೇಳ್ಕೊಡಿ ಸರ್, ಮಾಡ್ತೀನಿ ಅಂತೀನಿ. ನಿಮ್ಗೆ ಯಾವ ಥರ ಬೇಕೋ ಮಾಡ್ತೀನಿ ಅಂತೀನಿ ನಿಜವಾಗ್ಲೂ.
ಸಾರ್ ನೀವು ಫೈನಲಿ ಹುಡುಗಿರ ಆಸೆ ಈಡೇರ್ಸೋದೇ ಇಲ್ಲ ಅಂತ ಅನ್ಸುತ್ತಲ್ವಾ?
ಅದಕ್ಕೆ ಇಪ್ಪತ್ತೇಳನೇ ತಾರೀಕು ಬರಲಿ ಅಂತ ಹೇಳ್ತಾ ನೀವು ನೋಡ್ರೆ ನಿಮ್ಗೆ ಅಷ್ಟೊಂದು ಅದು ಅವ್ರಿಗಿಂತ ನಿಮಗೆ ಯಾಕೋ ಆ ಥರ ಕಾಣ್ತಾ ಇದ್ದೀನಿ ನನಗೆ.
ನಾನು ನೋಡಿ ಅಲ್ಲ, ನೀವು ನೀವು ಅಷ್ಟು ಹೇಟ್ ಮಾಡ್ತೀರಾ ಅನ್ನುವಾಗ ಅದರಿಂದ ಅಷ್ಟು ದೂರ ಇರ್ಬೇಕು ಇರ್ತೀವಿ ಅಂತ ಅಂದಾಗ ಸೊ ನಿಮ್ ನಿಮ್ಮ ಕಡೆ ಯಾವ ಥರ ರೆಸ್ಪಾನ್ಸ್ ಬರುತ್ತೆ ಅನ್ನೋದು ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವಾ?
ಅದಕ್ಕೆ ಮೇಡಮ್ ಟ್ವೆಂಟಿ ಸೆವೆಂತ್
ಸೊ ಹಾಗೆ ಸರ್ ಬಿಡಿ ಸರ್, ಡಿಸಪಾಯಿಂಟ್ ಆಯ್ತು ನನಗೆ ಇದು.
ನಿಮ್ಗೆ ಯಾಕೆ?